ನಮಸ್ಕಾರ ಬಂಧುಗಳೇ, ಕರ್ನಾಟಕ ಸರ್ಕಾರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಭಾಂಗಣ ತುಮಕೂರು, ತುಮಕೂರು ಸ್ಮಾರ್ಟ್ ಸಿಟಿ ಆ ಪದವಿ ಪೂರ್ವ ಶಿಕ್ಷಣ ಇಲಾಖೆ ನಿಯರ್ ಭದ್ರಮ್ಮ ಛತ್ರ. ಇಲ್ಲಿ ನಾನು ತೋರಿಸ್ತಾ ಇರೋದು ಇದು ಕಾಲೇಜಿನ ಕ್ರೀಡಾಂಗಣ. ನೋಡಿ, ಏನು ಫೀಲ್ಡ್ ಅಂತ ಹೇಳ್ತೀವೋ ಇದು ಒಂದು ಏನಾದ್ರು ಕಾರ್ಯಕ್ರಮ ನಡೀಲಿಕ್ಕೆ ಮಾಡಲಿಕ್ಕೆಲ್ಲ ಒಂದು ಸ್ಟೇಡಿಯಂ ಥರ ಮಾಡಿದ್ದಾರೆ, ಅಂದರೆ ಒಂದು ವೇದಿಕೆ ತೋರಿಸ್ತೇನೆ ನೋಡಿರಿ, ಆಗಿದೆ ನೋಡಿ. ಬಂಧುಗಳೇ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಭಾಂಗಣ ತುಮಕೂರು ಅಂತಲೇ ಇರಬೇಕು. ಇದರಲ್ಲಿ ಇದರಲ್ಲಿ ಕೆಲವರೆಲ್ಲ ಏನು ಮಾಡ್ತಾರೆ, ಈ ಸಂಘಟನೆಕಾರರು ಭಾಳ ಬುದ್ಧಿವಂತರಿರ್ತಾರೆ, ಅವ್ರ ಹೆಸ್ರು ಹಾಕಬೇಕು, ಇವ್ರ ಹೆಸ್ರು ಹಾಕಬೇಕು, ಹಾಗೆ ಹೀಗೆ ಮೇಲೆ ಕೆಳಗೆ ಅಂತೇಳಿ ಎಲ್ಲ ಪ್ರಚಾರಕ್ಕೆ ನಿಂತ್ಕೊಂಡಿದ್ದಾರೆ ಕೆಲವರು. ಈಗ ನನ್ನ ಕಿವಿ ಬಿದ್ದಿದೆ, ಅದರಿಂದ ನಾನು ನಾಲ್ಕು ಮಾತು ಹೇಳ್ತಾ ಇದ್ದೀನಿ ಸಾರ್ವಜನಿಕವಾಗಿ ಮತ್ತು ಸರ್ಕಾರಕ್ಕೆ. ಇದು ಏನಂದರೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಅಂತ ಏನಿದೆಯೋ ಈ ಜಾಗ ಇದೇ ಹೆಸರಲ್ಲಿ ಇರಬೇಕು, ಬೇರೆ ಯಾರಿಗೂ ಕೂಡ ಆಗಬಾರ್ದು. ಯಾರೇ ಹೋರಾಟಗಾರರಾಗಲಿ ಮತ್ತೊಂದಾಗಲಿ ಇನ್ನೊಂದಾಗಲಿ ಹೆಸರು ಬದಲಾಯಿಸೋದು ಬೇಡ. ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಸಭಾಂಗಣ ತುಮಕೂರು ಅಂತ ಏನು ಹೇಳ್ತೀವೋ ಇದೇ ಚೆನ್ನಾಗಿರುತ್ತೆ. ಬೇರೆಯವ್ರ ಹೆಸರು ಹಾಕಿ ಇಲ್ಲಿ ಬೇರೆ ಥರ ಮಾಡೋದೇನು ಬೇಕಾಗಲ್ಲ. ಆದ್ದರಿಂದ ನನ್ನೊಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ತೆ, ಜೈ ಕರ್ನಾಟಕ, ಜೈ ಭಾರತ.